ನಮಸ್ಕಾರ. YouTube channel Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ನೋಡೋಣ ಇವತ್ತು ಶ್ರೀಕೃಷ್ಣ ಪರಮಾತ್ಮನ ಬ್ಲೆಸ್ಸಿಂಗ್ ಅಡ್ವೈಸ್ ಏನು ಅಂತ ನೋಡೋಣ. ಬಾಬಾ ಶ್ರೀಕೃಷ್ಣ ಪರಮಾತ್ಮ ಭಗವಂತ ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ? Let go of false ego. Oh okay. To taste the divinity, let your false ego go. Okay, break that wall of egoism and self-centeredness and taste the divine. We all are but one creation. <laughs> Okay, so ಇಲ್ಲೇನು ಹೇಳ್ತಾ ಇದ್ದಾರೆ? ಫಾಲ್ಸ್ ಈಗೋ ಇದೆ, ಅದನ್ನು ಬಿಟ್ಟುಬಿಡು ಅಂತಿದ್ದಾರೆ. ಅಂದರೆ ಇದು ಇನ್ ಜನರಲ್ ಹೇಳ್ತಾ ಇರೋದು, ಅರ್ಥ ಆಯ್ತಾ? ಸೊ ಏನಂದರೆ ನಾನೇ ಮಾಡ್ತಾ ಇರೋದು, ನನ್ನಿಂದನೇ ಎಲ್ಲ ಕೆಲಸ ನಡೀತಿರೋದು ಅಂತ ಒಂದು ಈಗೋ ಶುರು ಆಗಿಬಿಟ್ರೆ ಒಂಥರ ನಾವೇನು ಮಾಡ್ತಾ ಇದ್ದೀವಿ, ನಮಗೆ ಒಂದು ಅಭಿಮಾನ ಇರಬೇಕು. ಬಟ್ ಅದು ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು ಅಂತಂದರೆ ಒಂಥರ ಪ್ರೌಡ್ನೆಸ್ ಬಂದ್ಬಿಡುತ್ತೆ, ಅದು ಈಗೋ ತಿರುಗಿಬಿಡುತ್ತೆ. ನಾನಿಲ್ಲದೆ ನಡೆಯೋದೇ ಇಲ್ಲ ಪ್ರಪಂಚನೇ ಅನ್ನೋ ಆ ಥರ ಒಂದು ಮನ್ಸಿಗೆ ಬಂದ್ಬಿಡುತ್ತೆ. ಸೊ ಅದನ್ನು ಬಿಟ್ಬಿಡು ಅಂತಿದ್ದಾರೆ ಇನ್ ಜನರಲ್ ಇದು, ಓಕೆನಾ? So break the wall of egoism and self centeredness. ನಾವು ಅಂದರೆ ನನಗೇ ಬೇಕು ಎಲ್ಲ, ನನಗೆ ಆಗಬೇಕು, ಎಲ್ಲ ಥರ ಒಳ್ಳೆಯದು ನನಗೆ ಆಗಬೇಕು ಅನ್ನೋದನ್ನು ಬಿಟ್ಬಿಡು. ಅವಾಗಲೇನೆ ಆ ಡಿವೈನ್ ದೇವರ ಆಶೀರ್ವಾದ ಹೇಗೆ ಆಗ್ತಾಯಿದೆ ನಮಗೆ, ಯಾವ ಥರ ಒಳ್ಳೇದಾಗ್ತಿದೆ ನಮ್ಮ ಜೀವನದಲ್ಲಿ ಅಂತ ತಿಳ್ಕೊಬೇಕು ಅಂತಂದರೆ ಫಸ್ಟು ನಾವು ನಮ್ಮ ಬಗ್ಗೆನೇ ಸೆಲ್ಫ್ ಸೆಂಟರ್ಡ್ ಆಗಿರ್ಬೋದು. ನಾನು ಬರೀ ಅಂದರೆ ಮೆಟೀರಿಯಲಿಸ್ಟಿಕ್ ಆಗಿ ಒಂಥರ ಅಲ್ಲೊಂದು ಬಂಗ್ಲೆ ತೊಗೊಂಡೆ, ಇನ್ನೊಂದು ಮತ್ತೊಂದು ಬಂಗ್ಲೆ ತೊಗೊಂಡೆ, ಇನ್ನೊಂದು ಜುವೆಲ್ಸ್ ಮಾಡಿಸ್ಕೊಂಡೆ, ಬರೀ ಆ ಥರ ಅದನ್ನು ಬಿಟ್ಟು ನಮ್ಮ ಕಾಂಟ್ರಿಬ್ಯೂಷನ್ ಏನು ಪ್ರಪಂಚಕ್ಕೆ, ನಾವೇನು ಮಾಡ್ತಾಯಿದ್ದೀವಿ, ಪ್ರಪಂಚಕ್ಕೆ ಏನು ಕೊಡ್ತಾ ಇದ್ದೀವಿ, ನಮ್ಮ ಕೊಡುಗೆ ಏನು ಅನ್ನೋದನ್ನು ಯೋಚನೆ ಮಾಡಬೇಕು. ಯಾಕೆ ಅಂತಂದರೆ we all are but one creation ಅಂತ ಹೇಳ್ತಾ ಇದ್ದಾರೆ. ಅಫ್ಕೋರ್ಸ್ ಅಲ್ವಾ, ಇದು ಬಿತ್ತು card. We all are but one creation. ಎಲ್ಲ ದೇವರ ಸೃಷ್ಟಿಲಿ ನಾವೆಲ್ಲರೂ ಹೋದ ಮೇಲೆ, ಅಂದರೆ ನಮ್ಮ ಇಲ್ಲಿ ಕೆಲಸ, ಪ್ರಪಂಚದ ಕೆಲಸ ಮುಗಿಸಿ ನಾವು ರಿಟರ್ನ್ ಟಿಕೆಟ್ ತೊಗೊಂಡು ಹೋದ ತಕ್ಷಣ ಏನಾಗುತ್ತೆ ಹೇಳಿ? ನಾವೆಲ್ಲ ಒಂದಾಗ್ತೀವಲ್ವ? ಅಂದರೆ ಯೂನಿವರ್ಸಲ್ಲಿ ಸೇರ್ತೀವಿ ಅಂತ, ನಮ್ಮ ಆತ್ಮ ಅಲ್ಲಿ ಸೇರುತ್ತೆ ಅಂತ ಅಲ್ವಾ? ಓಕೆ, ಸೊ ಇನ್ನೊಂದು card respect. Show respect for your teachers or whoever mentors you. So ಯಾರೇ ಇರ್ಬೋದು, ನಿಮಗೆ ಯಾರಾದರೂ ಏನಾದರೂ ಹೇಳ್ಕೊಡ್ತಾ ಇದ್ದಾರೆ ಅಂತಂದರೆ ಏನಾದರೂ ಕಲ್ತ್ಕೋತಾ ಇರ್ಬೋದು ನೀವು, ಓಕೆನಾ? ಅವ್ರಿಗೆ ಒಂದು ಮರ್ಯಾದೆ ತೋರಿಸ್ಬೇಕು, ರೆಸ್ಪೆಕ್ಟ್ ತೋರಿಸು ಅಂತ ಹೇಳ್ತಾ ಇದ್ದಾರೆ. Okay Baba, yes, what else Krishna Paramatma, what else? Presence of mind. Okay, presence of mind, think and act wisely. ಯಾವಾಗಲೂ ಏನಂತಂದರೆ, ಏನೋ ಸಡನ್ನಾಗಿ ಯಾರಿಗೋ ಏನೋ ತೊಂದರೆ ಆಯಿತು ಅಂದ ತಕ್ಷಣ ಹೆಲ್ಪ್ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಬಿಡೋದಲ್ಲ. ಯೋಚನೆ ಮಾಡು, ನಿನ್ನ ಕೈಲಿ ಆಗತ್ತಾ ಮಾಡೋಕ್ಕೆ, ಖಂಡಿತ ಮಾಡೋಕ್ಕಾಗತ್ತೆ ಅಂತಂದರೆ ಹೆಲ್ಪ್ ಮಾಡು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪ್ರೆಸೆನ್ಸ್ ಆಫ್ ಮೈಂಡ್ ಇಟ್ಕೋ. ಇದು ನಾ ಹೇಳಿದ್ದು ಎಕ್ಸಾಂಪಲು, ಇವಾಗ ಉದಾಹರಣೆಗೆ ಆ ಥರ ಹೇಳಿದ್ದು. ಸೊ ನೀವು ಎಲ್ಲೇ ಯಾವುದೇ ಸಿಚುಯೇಷನ್ ನಮ್ಮ ಜೀವನದಲ್ಲಿ ಏನಾಗುತ್ತೆ, ಸಡನ್ನಾಗಿ ಏನಾದ್ರು ಒಂದೊಂದು ಸಿಚುಯೇಷನ್ ಬರುತ್ತೆ, ನಾವೇನು ಮಾಡ್ತೀವಿ ಅಂಥ ಪರಿಸ್ಥಿತಿನಲ್ಲಿ ನಾವು ಯೋಚನೆ ಮಾಡೋಕ್ಕೆ ಹೋಗಲ್ಲ, ಲೈಕ್ ಆಗತ್ತಾ ಆಗಲ್ವಾ ನಮ್ಮ ಕೈಲಿ, ಅಥವಾ ಆಗು ಹೋಗು ಏನೂ ನೋಡಲ್ಲ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಆಗು ಹೋಗು ಬಗ್ಗೆನೂ ಯೋಚನೆ ಮಾಡಿ ಆಮೇಲೆ ಆ್ಯಕ್ಟ್ ಮಾಡು, ಆಮೇಲೆ ಒಂದು ಕೆಲಸ ಮಾಡು ಅಂತ ಹೇಳ್ತಾ ಇದ್ದಾರೆ. ಓಕೆ ಓಕೆ, ಸೊ ಬೇರೆ ಒಂದು ಡೆಕ್ಕಿಂದ ಒಂದು 3 ಕಾರ್ಡ್ ತೆಗಿತೀನಿ. ಬಾಬಾ ಕೃಷ್ಣ ಪರಮಾತ್ಮನ ಆಶೀರ್ವಾದ, ಬ್ಲೆಸ್ಸಿಂಗ್ಸ್ ಏನೇನೆ. ಸೊ ನೋಡೋಣ ಇನ್ನೇನೇನು ಹೇಳ್ತಾರೆ ಅಂತ. Yes Baba, Om, wow, universal sound. Okay, the universal sound Om, chant it to unlock profound spiritual growth. Specifically, focus on nurturing your crown chakra to attain a sense of eternity in your life. Wow. So ಯಾರಾದರೂ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ನಿಮ್ಮ ಸ್ಪಿರಿಚುವಲ್ ಪಾತಲ್ಲಿ ನೀವು ಮುಂದುವರಿತಾ ಇದ್ದೀರಾ ಅಂತೆಲ್ಲ, ಸೊ ಅವ್ರಿಗೆ ಮೆಡಿಟೇಟು ಮಾಡ್ತಾ ಇದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಸೊ ಅವ್ರಿಗೇನು ಹೇಳ್ತಾ ಇದ್ದಾರೆ, ನೀವು ಓಮ್ ಚಾಂಟ್ ಮಾಡು, ಕ್ರೌನ್ ಚಕ್ರ ಕ್ಲಿಯರ್ ಆಗ್ತಾ ಇದೆ ನಿಮಗೆ ಅಂತಲೂ ತೋರಿಸ್ತಾ ಇದ್ದಾರೆ. ವಾವ್.
Wow, <laughs> beautiful. So ಇನ್ನೊಂದು ಗೋಲ್ಡನ್ ಕಾರ್ಡು ಅಂತ ತೆಗೆದ್ಬಿಡೋಣ. ಎಸ್ ಬಾಬಾ, ಇದು ಜನರಲ್, ಓಕೆನಾ? ಅವರು ಇವರು ಅಂತಲ್ಲ, ಇದು ಜಸ್ಟ್ ಬ್ಲೆಸ್ಸಿಂಗ್ಸು, ಇದು ಎಲ್ಲರಿಗೂ, ಓಕೆನಾ? ಇದೇನು ಹೇಳ್ತಾ ಇದ್ದಾರೆ, ಎಲ್ಲರಿಗೂ. ಈಗ ಸ್ಪಿರಿಚುವಲ್ ಪಾತಲ್ಲಿ ಇದ್ದೀರಾ ಅಂತಂದರೆ ಖಂಡಿತ ಚಾಂಟ್ ಮಾಡ್ತಾ ಇರ್ತೀರಾ, ಮೆಡಿಟೇಟ್ ಮಾಡ್ತಿರ್ತೀರಾ. ಸೊ ಓಂ ಚಾಂಟ್ ಮಾಡು ಅಂತಲೂ ಹೇಳ್ತಾ ಇದ್ದಾರೆ, ಓಕೆನಾ? ಕ್ರೌನ್ ಚಕ್ರ ಆ್ಯಕ್ಟಿವೇಟ್ ಆಗ್ತಾ ಇದೆ ಅಂತ ಯಾರಿಗೋ ಹೇಳ್ತಾ ಇದ್ದಾರೆ. ಓಕೆ, ಎಸ್ ಬಾಬಾ. ರಿಲೇಟಿವ್ ಅದರ್ಸ್ ಫ್ರೆಂಡ್ ಅಂತೇನೋ ಬರ್ತಾ ಇದೆ. What is ಇದೇನು ನೋಡೋಣ Baba, please clarify this. Okay. <laughs> Okay, life's essence lies in embracing both joy and sorrow. Wow. So ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಇದು ಗೋಲ್ಡನ್ ಕಾರ್ಡ್ ತೆಗೆದೆ. ಸೊ ರಿಲೇಟಿವ್ಸ್, ಅದರ್ಸ್, ಫ್ರೆಂಡ್ಸ್ ಅಂತ ಬಂತು. ಸೊ ಯಾರ್ಯಾರು ಇರ್ಬೋದು, ರಿಲೇಟಿವ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಅಥವಾ ಇನ್ಯಾರೇ ಇರಲಿ. Life essence lies in embracing both joy and sorrow. So ಇಲ್ಲಿ ಯಾರಿಗೋ ಹೇಳ್ತಾ ಇದ್ದಾರೆ, ಯಾರೋ ಜೀವನದಲ್ಲಿ ಸಂತೋಷನೂ ಇರ್ಬೋದು, ದುಃಖನೂ ಇರ್ಬೋದು. ಸೊ ಅದು ನೀವು ನೋಡ್ತಾ ಇದ್ದೀರಾ, ನಿಮ್ಮ ರಿಲೇಟಿವ್ ಇರ್ಬೋದು ಅಥವಾ ಇನ್ಯಾರಾದರೂ ಇರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಆಯಿತಾ? ಸೊ ಅವ್ರಿಗೇನೋ ಅವರ ಜೀವನದಲ್ಲಿ ಸಂತೋಷ ಇರ್ಬೋದು ಅಥವಾ ದುಃಖ ಇರ್ಬೋದು. ಸೊ ಅವ್ರಿಗೆ ಹೇಳ್ತಾ ಇದ್ದಾರೆ, ಓ ಇದು ನಿಮ್ಮ <laughs> ಅವ್ರು ಹೇಳ್ತಾ ಇದ್ದಾರೆ, ಭಗವಂತ ಆಶೀರ್ವಾದ ಮಾಡ್ತಾ ಇದ್ದಾರೆ. ಲೈಫಲ್ಲಿ ನಾವು ಬರೀ ಖುಷಿನೇ ಬರಬೇಕು ಅಂದ್ರೂ ಆಗೋದಿಲ್ಲ. ಅದೇ ಥರ ಲೈಫಲ್ಲಿ ಬರೀ ದುಃಖ ಎಲ್ಲ ಇದ್ದೇ ಇರುತ್ತೆ ಲೈಫ್ ಲಾಂಗ್ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಏನಿದೆ, ಏನು ಬಂದಿದೆ ಜೀವನದಲ್ಲಿ ಅದನ್ನು ಹ್ಯಾಪಿಯಾಗಿ, ಒಂಥರ ಖುಷಿಯಾಗಿ ಜೀವನನ ಎದುರಿಸ್ಕೊಂಡು ನಡೆಸ್ಕೊಂಡು ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಇಲ್ಲಿ ವೆರಿ ಕ್ಲಿಯರಾಗಿ ಕಾಣ್ತಾ ಇರೋದು, ನೀವು ಯಾರು ನೋಡ್ತಾ ಇದ್ದೀರಾ, ನಿಮ್ಮ ರಿಲೇಟಿವ್ ಇರ್ಬೋದು, ಅಂದರೆ ನಿಮ್ಮ ಫ್ಯಾಮಿಲಿಯವ್ರು ಇರ್ಬೋದು, ಅಥವಾ ಇನ್ಯಾರಾದರೂ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಬೇರೆ ಯಾರೇ ಇರ್ಬೋದು. ಸೊ ಅವರ ಜೀವನದಲ್ಲಿ, ನೀವಲ್ಲ, ನಿಮ್ಮ ಫ್ರೆಂಡ್ ಅಥವಾ ರಿಲೇಟಿವ್ ಅವರ ಜೀವನದಲ್ಲಿ ಏನು ನಡೆದಿದೆ, ದುಃಖ ಅಥವಾ ಈ ಥರ ಸಾರೋ ಫೀಲ್ ಆಗಿದೆ, ಏನೋ ಪ್ರಾಬ್ಲಮ್ ಆಗಿದೆ, ದುಃಖ ಆಗಿದೆ, ಎರಡನ್ನೂ ಸಮನಾಗಿ ನೋಡಲೇಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ ಭಗವಂತ. ಓ ಗಾಡ್. ಸೊ ನಿಮಗೆ ಗೊತ್ತು ಯಾರಿಗೆ ಯಾರ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ. ಅವ್ರು ಸ್ವಲ್ಪ ದುಃಖದಲ್ಲಿದ್ದಾರೆ ಅಂತಲೇ ತೋರಿಸ್ತಾ ಇದ್ದಾರೆ. ಸೊ ಎರಡನ್ನೂ ಒಂದು ಸಮನಾಗಿ ನೋಡಬೇಕು, ನೋಡಲಿ ಅಂತ ಹೇಳ್ತಾ ಇದ್ದಾರಪ್ಪ, ಆಯಿತಾ? ನಿಮಗೆ ಹೇಳ್ತಾ ಇದ್ದಾರೆ, ನೀವು ಹೋಗಿ ಹೇಳಬೇಕು, ನೀವು ಹೇಳಿ ತುಂಬ ದುಃಖದಲ್ಲಿದ್ದಾರಾ, ಆಚೆ ಬರಬೇಕು ದುಃಖದಿಂದ ಅಂತ. ಜೊತೆಗೆ ತುಂಬ ಖುಷಿಯಾಗಿದ್ದಾರೆ ಅಂತಂದರೆ ವೆರಿ ಗುಡ್. ಇದು ಬಂದಿರೋ ಕಾರ್ಡ್ ಯಾತಕ್ಕೆ ಅಂತಂದರೆ ದುಃಖದಲ್ಲಿದ್ದಾರೆ ಅಂತಲೇ ತೋರಿಸ್ತಾ ಇರೋದು, ಅದಕ್ಕೋಸ್ಕರ ಈ ಕಾರ್ಡ್ ಬಂದಿದೆ, ಅರ್ಥ ಆಯ್ತಾ? ಸೊ ನಿಮಗೆ ಯಾರು ಪರಿಚಯ ಇದ್ದಾರೆ, ಅವ್ರ ಲೈಫಲ್ಲಿ ಏನು ನಡೀತಿದೆ, ಏನಾಗಿದೆ ನಿಮಗೆ ಗೊತ್ತು. ಸೊ ಅವ್ರಿಗೆ ಹೆಲ್ಪ್ ಮಾಡು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಅವ್ರಿಗೆ ಹೆಲ್ಪ್ ಮಾಡ್ಬೇಕು ನೀನು ಅಂತ. ಯಾರೋ ದುಃಖದಲ್ಲಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಓಕೆ ಓಕೆ, ಏನು ಮಾಡೋಕ್ಕಾಗಲ್ಲ, ಜೀವನ ಅನ್ನೋದೇ ಹಾಗೆ. ಖುಷಿನೂ ಬರುತ್ತೆ, ದುಃಖನೂ ಬರುತ್ತೆ, ಎರಡೂ ಸಮನಾಗಿ ನೋಡ್ಕೊಂಡು ಹೋಗಬೇಕು. ಖುಷಿ ಬಂತು ಅಂತ ನಮಗೆ ಹೆಲ್ಪ್ ಮಾಡಿದವ್ರನ್ನೂ ಮರ್ತು ಬಿಡಬಾರ್ದು. ಖುಷಿ ಬಂತು ಅಥವಾ ಖುಷಿಯಾಗಿದ್ದೀವಿ ನಾವು ಜೀವನದಲ್ಲಿ ಅಂತ ನಮಗೆ ಸಹಾಯ ಮಾಡಿದವ್ರನ್ನ, ಸಮಯ ಅಂದಾಗ ಯಾರು ಸಹಾಯ ಮಾಡಿರ್ತಾರೆ ಅವ್ರ ಅವರನ್ನ ಮರಿಬಾರ್ದು. ಅದೇ ಥರ ದುಃಖ ಬಂತು ಅಂದ ತಕ್ಷಣ ಫುಲ್ ಡಿಪ್ರೆಷನ್ಗೆ ಹೋಗಿ ಬೇಜಾರು ಮಾಡಿಕೊಂಡು ಎಲ್ಲರನ್ನೂ ಬೈದು, ನಿಮ್ಮನ್ನು ಅಂದಿರ್ಬೋದು ಏನಾದರೂ, ರಿಲೇಟಿವು ಫ್ರೆಂಡ್ಸು ಆ ಥರ ಇರ್ಬೋದು. ಸೊ ನಿಮ್ಮನ್ನು ಏನಾದ್ರು ಅಂದಿರ್ಬೋದು ಇವರು, ಆ ಥರ ದುಃಖದಲ್ಲಿದ್ದಾರೆ ಅಂತ. ಸೊ ಅದಕ್ಕೋಸ್ಕರ ಭಗವಂತ ಏನು ಹೇಳ್ತಾ ಇದ್ದಾರೆ, ಅವ್ರು ದುಃಖದಲ್ಲಿ ಇದ್ದಿದ್ದಕ್ಕೋಸ್ಕರ ಹಾಗೆಲ್ಲ ನಡೀತು, ಸೊ ನೀನು ಹೆಲ್ಪ್ ಮಾಡು ಅಂತ ಅಷ್ಟೆ, ಇನ್ನೇನು ಅಲ್ಲ. ಓಕೆನಾ? ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Okay, thank you.